ನಮಸ್ಕಾರ. ಆ, ನಮ್ಮ ಉತ್ತರ ವಿಭಾಗದಲ್ಲಿರುವಂಥ ಯಶವಂತಪುರ ಪೊಲೀಸ್ ಸ್ಟೇಷನಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಜೂನ್ ಆ, ದಿನ M R T music M D ಆಗಿರೋಂಥ ನವೀನ್ ಕುಮಾರ್ ಅವರು ಬಂದು ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದರ ಅದರ ಪ್ರಕಾರ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಾಪಿರೈಟ್ ವೈಲೇಷನ್ಸ್ ಆ್ಯಕ್ಟ್ನಲ್ಲಿ ಒಂದು ಎಫ್ I R ಆಗಿರುತ್ತೆ. ಇದು ಸಾರಾಂಶ ಏನಂದರೆ, ಈ ಹಿಂದೆ ಇತ್ತೀಚೆಗೆ ರಿಲೀಸ್ ಆಗಿರುವಂಥ ಬ್ಯಾಚುಲರ್ ಪಾರ್ಟಿ ಅಂತ ಒಂದು ಮೂವಿನಲ್ಲಿ ಇವ್ರದ್ದು ಆಲ್ರೆಡಿ ಕಾಪಿ ರೈಟ್ಸ್ ಆಗಿರೋಂತಹ ಒಂದೆರಡು ಹಾಡುಗಳನ್ನು ಅವರು ವಿತೌಟ್ their permission, ಅಂದರೆ ಪರ್ಮಿಷನ್ ಇಲ್ಲದೆ, ಇವ್ರ ಅಗ್ರಿಮೆಂಟ್ ಇಲ್ಲದೆ ಯೂಸ್ ಮಾಡ್ಕೊಂಡಿದ್ರು ಅಂತ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಅದರ ಬೇಸಿಸ್ ಮೇಲೆ ಕಾಪಿರೈಟ್ ಆ್ಯಕ್ಟ್ನಲ್ಲಿ ಒಂದು ಎಫ್ I R ಮಾಡಿರ್ತೀವಿ. ಇದು ಫರ್ದರ್ ಇನ್ವೆಸ್ಟಿಗೇಷನ್ ಈಗಾಗಲೇ ಇದರಲ್ಲಿ ಅಕ್ಯೂಸ್ಡ್ ಆಗಿ ಒಂದು ಸ್ಟುಡಿಯೋ, ಮೂವಿ ಸ್ಟುಡಿಯೋ ಯಾರು ಪ್ರೊಡಕ್ಷನ್ ಆ ಮೂವಿಗೆ ಯಾರು bachelor party movie production house ಅವರು ಮತ್ತು ಇನ್ನೊಬ್ಬರು ಅದಕ್ಕೆ ಸಂಬಂಧಪಟ್ಟ ಓನರ್ ಮತ್ತು ಪ್ರೊಡ್ಯೂಸರ್ ಆಗಿರೋಂಥ ಒಬ್ಬರು ಆ್ಯಕ್ಟರ್, ಇಬ್ಬರಿಗೆ ನಾವು ಈಗಾಗಲೇ ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಅವರು ಹೊರಗಡೆ ಇದ್ದಾರೆ ಕಾರಣಕ್ಕೆ ಇನ್ವೆಸ್ಟಿಗೇಷನ್ಗೆ ಏನು ಹಾಜರಾಗಬೇಕಾಗುತ್ತೆ.
ಸರ್, ಪೂರ್ತಿ ಹಾಡು ಬಳಕೆ ಮಾಡಿದ್ದಾ ಇಲ್ಲ ಹೇಗೆ ಅದು ಟ್ಯೂನ್ ಬಳಕೆ ಮಾಡಿದ್ದಾ?
ಅಂದರೆ ಅವರು ಟ್ಯೂನ್ ಬಳಕೆ ಮಾಡಿದ ಎರಡು ಮೂವೀಸ್ಗಳಿಂದ ಎರಡು ಸಾಂಗ್ಸ್ ಬಿಟ್ಸ್ನ ಅವರು ಬಳಕೆ ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ನಲ್ಲಿ ಕೊಟ್ಟಿದ್ದಾರೆ. ಅಂದರೆ ಕಂಪ್ಲೀಟ್ ಸಾಂಗ್ ಅಲ್ಲ, ಒಂದು ಸನ್ನಿವೇಶದಲ್ಲಿ ಇವರು ಸಾಂಗ್ಸ್ಗಳನ್ನು ಬ್ಯಾಕ್ಗ್ರೌಂಡಾಗಿ ಪ್ಲೇ ಮಾಡುವಂಥದ್ದು ಸನ್ I mean ಸನ್ನಿವೇಶ. ಸೊ ಅದರ ಬೇಸಿಸ್ ಮೇಲೆ ಅವರು ಅದು copyright violations because they have already ಅದನ್ನು ಅವರು ಆ ಸಾಂಗ್ಸ್ಗಳಿಗೆ ಪ್ರೊಡ್ಯೂಸರ್ ಆಗಿರುತ್ತಾರೆ ಮತ್ತು ಆ್ಯಕ್ಟ್ ಪ್ರಕಾರ ಅವ್ರಿಗೆ ರೈಟ್ಸ್ಗಳು ಇರುತ್ತವೆ ಅದರಲ್ಲಿ.
ಸರ್, ಮೂವಿ ರಿಲೀಸ್ ಆಗಿ ಇಷ್ಟು ದಿನ ಆದರೂ ಕೂಡ ಯಾಕೆ ಇವಾಗ ದೂರು ಕೊಡ್ತಿದ್ದಾರೆ? ಲೇಟ್ ಆಗಿದೆಯಲ್ಲ?
ಈಗ ಅವರು ನೋಡಬೇಕು ಅದು ಯಾವ ಕಾರಣಕ್ಕೆ ಅವರು ಮತ್ತೆ ಏನಾದರೂ ಅವ್ರಿಗೆ ಲೀಗಲ್ ನೋಟಿಸ್ ಮಾಡಿದ್ದೀರಾ ಇಲ್ಲ ಯಾವ ಪ್ರೊಸೀಜರ್ ಮಾಡಿದ್ದೀರಾ ಅಂತ ಗೊತ್ತಿರಬೇಕು. ಫರ್ದರ್ ಮುಂದೆ ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ಅದರಲ್ಲಿ violations of copyright act prima facie ಕಂಡು ಬರುತ್ತದೆ, ಅದರಿಂದ ಎಫ್ I R ಮಾಡಲಾಗ್ತದೆ.
ಯಾವತ್ತು ನೋಟಿಸ್ ಕೊಟ್ಟು, ಯಾವತ್ತು ಬರ್ಲಿಕ್ಕೆ ನೋಟಿಸ್ ಕೊಟ್ಟಿದ್ರೆ, ಯಾವತ್ತು ಟೈಮ್ ತಗೊಂಡ್ರೆ?
ಅಂದರೆ ಈಗ ಆ್ಯಕ್ಚುಲಿ ಇವತ್ತೇ, I mean ನಿನ್ನೆ ಇವತ್ತು ಅವ್ರಿಗೆ ನೋಟಿಸ್ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಈಗಾಗಲೇ ನೋಟಿಸ್ ಅವ್ರಿಗೆ ತಲುಪಿದೆ. ಬಟ್ ಅವರು ಔಟ್ ಆಫ್ the state ಬೇರೆ ಶೂಟಿಂಗಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ. ಅವ್ರ ಮ್ಯಾನೇಜರ್ಗಳು ಈ ನೋಟಿಸ್ನ ಸ್ವೀಕರಣೆ ಮಾಡಿದ್ದಾರೆ. ಫರ್ದರ್ ಅವರು ವಾಪಸ್ ಬಂದ ಮೇಲೆ ಅವರು ಏನು ಇದನ್ನ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಮತ್ತು ಯಾವ ರೀತಿಯಲ್ಲಿ ಆಗಿದೆ ಅಂತ ಹೇಳ್ಬಿಟ್ಟು ಇನ್ವೆಸ್ಟಿಗೇಷನ್ ನಡೆಯುತ್ತೆ. Thank you.